ಪಬ್ಲಿಕ್ ವಾಯ್ಸ್ 360 ವರದಿ ಫಲಶ್ರುತಿಗೊಂಡಿದ್ದು, ಕುಡಿಯುವ ನೀರಿನ ವಾಲ್ಗಳನ್ನು ನಗರಸಭೆ ದುರಸ್ತಿ ಮಾಡಿದೆ. ಇನ್ನು ಚಿತ್ರದುರ್ಗದ ಸ್ವಾಮಿ ವಿವೇಕಾನಂದ ಪಾರ್ಕ್ನಲ್ಲಿ ಕುಡಿಯುವ ನೀರು ಸರಬರಾಜು ಮಾಡುವ ವಾಲ್ಗಳು ಕೆಟ್ಟು ಕಲುಷಿತ ನೀರು ಸೇರಿ ನಗರಕ್ಕೆ ಸರಬರಾಜಾಗುತ್ತಿದ್ದಾಗಿ ಪಬ್ಲಿಕ್ ವಾಯ್ಸ್ 360 ವರದಿ ಪ್ರಸಾರ ಮಾಡಿತ್ತು. ಇದರಿಂದಾಗಿ ಎಚ್ಚೆತ್ತ ನಗರಸಭೆ ವಾಲ್ಗಳ ದುರಸ್ತಿ ಕಾರ್ಯಕ್ಕೆ ಕೈ ಹಾಕಿದೆ. ಇನ್ನು ವಾಲ್ಗಳು ಕೆಟ್ಟು ಕುಡಿಯುವ ನೀರಿನ ಜೊತೆ ಕಲುಷಿತ ನೀರು ಸೇರಿಕೊಂಡು ನಗರದಲ್ಲಿ ನೀರು ಸರಬರಾಜು ಆಗುತ್ತಿದ್ದು, ನಗರಸಭೆ ನಿರ್ಲಕ್ಷ್ಯ ವಹಿಸಿದ್ದಾಗಿ ವರದಿ ಪ್ರಸಾರ ಮಾಡಿದ್ದು, ಇದೀಗ ಪಬ್ಲಿಕ್ ವಾಯ್ಸ್ನ ವರದಿಗೆ ಎಚ್ಚೆತ್ತ ನಗರಸಭೆ ವಾಲ್ಗಳ ದುರಸ್ತಿ ಕಾರ್ಯಕ್ಕೆ ಕೈ ಹಾಕಿದ್ದು, ಇದರಿಂದಾಗಿ ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟಿದ್ದು, ಪಬ್ಲಿಕ್ ವಾಯ್ಸ್ 360ಗೆ ಧನ್ಯವಾದ ತಿಳಿಸಿದ್ದಾರೆ.
ಅಲ್ಲೇ ಅಲ್ಲಲ್ಲಿ ಬೇಡ ಬಿಡ್ರಿ, ಇದು ಮಣ್ಣಾಗ ಮುಚ್ಚಿದ್ ಮತ್ತೆ ಅಲ್ಲಿ ಹತ್ರ ಇಡ್ಕ ಮಣ್ಣು ಹತ್ರನೇ.